ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು ಇವತ್ತು ಹಲಸಿನ ಬೀಜನ ಒಂದು ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಸ್ನ್ಯಾಕ್ಸ್ ಆಗಿ ಮಾಡ್ಕೋಬೋದು ಅಂತಂದೇಳಿ ನಾನು ತೋರಿಸ್ತಾ ಇದ್ದೀನಿ. ಸುಮಾರು ಹಲಸಿನ ಬೀಜದಿಂದ ಪಲ್ಯ ಎಲ್ಲ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಅದೆಲ್ಲ ಗೊತ್ತಿರ್ಬೋದು ನಿಮಗೆ. ನಾನು ಹಾಗೆ ಇದನ್ನ ಯಾಕೆ ವೇಸ್ಟ್ ಮಾಡೋದು, ಸ್ನ್ಯಾಕ್ಸ್ ಮಾಡೋಣ ಅಂತಂದು ಹೇಳಿ ನಾನು ಹಲಸಿನ ಹಣ್ಣು ಓಪನ್ ಮಾಡ್ತಿದ್ದಂಗೆ ನಾನು ಒಂದು ಬೀಜನೂ ಎಸೆಯೋಕೆ ಇಷ್ಟನೇ ಪಡೋಂಗಿಲ್ಲ. ಹಣ್ಣು ಚೆನ್ನಾಗಿಲ್ಲ ಅಂದ್ರೆ ಒಳಗಲ್ ಬೀಜನಾದ್ರೂ ತೆಗೆದು ಇಟ್ಕೊಂಡಿರ್ತೀನಿ. ನಾವು ಚಿಕ್ಕವರಿದ್ದಾಗೆಲ್ಲ ಏನು ಮಾಡ್ತಿದ್ವಿ ಅಂತಂದರೆ ಒಲೆಲೆಲ್ಲ ಹಾಕ್ಕೊಂಡು ಸುಟ್ಕೊಂಡು ತಿಂತಿದ್ವಿ. ಇದೇ ನಮಗೆ ಒಳ್ಳೆ ಸ್ನ್ಯಾಕ್ಸ್. ನೀವು ಯಾರ್ಯಾರು ತಿಂದಿದ್ದೀರಿ? ನಾನಂತೂ ತುಂಬ ಇಷ್ಟಪಟ್ಟು ಒಲೆಲೆಲ್ಲ ಹಾಕಿಬಿಟ್ಟು ಕಡ್ಡಿ ತಗೊಂಡು ಅದನ್ನ ಕೆದರಿ ಪಕ್ಕ ಅಕ್ಕಪಕ್ಕ ತಿರುಗಿಸಿ ಅದನ್ನು ಸುಟ್ಕೊಂಡು ತಿಂತಿದ್ವಿ ನಾವೆಲ್ಲ ಚಿಕ್ಕವರಿದ್ದಾಗ. ಈಗೆಲ್ಲ ಬೆಂಕಿ ಒಲೆ ಅವೆಲ್ಲ ಇಲ್ವಲ್ಲ, ಸರಿ ಅಂತಂದು ಹೇಳಿ ಗ್ಯಾಸ್ ಮೇಲೆ ಹುರ್ಕೊಂಡು ಈ ಥರ ಚೆನ್ನಾಗಿ ಹದವಾಗಿ ಹುರ್ಕೊಂಡು ಇದು ಇಷ್ಟೇ ತಿನ್ಬೋದು. ಮತ್ತು ನಾನು ಇದನ್ನಲ್ಲೇ ಮತ್ತೊಂದು ಸ್ಪೆಷಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ. ಈಗ ನಾನೆಲ್ಲ ಈಗ ಈ ಮೊದಲೇ ಚೆನ್ನಾಗಿ ಹಿಂಗೆ ಒಂದು ಸ್ವಲ್ಪ ಹುರಿದು ಇಟ್ಕೊಂಡೆ. ಹುರಿದು ಇಟ್ಕೊಂಡು ಆ ಥರ ಸಿಪ್ಪೆ ತೆಗೆದುಬಿಟ್ಟು ಮತ್ತೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಮತ್ತೆ ಒಂದು ಸ್ವಲ್ಪ ಹಂಚು ಮೇಲೆ ಹಿಂಗೆ ಈ ಥರ ಹಾಕಿಬಿಟ್ಟು ನಾನು ಪ್ರ ಅಷ್ಟೂ ಈ ಥರ ಎಣ್ಣೆ ಹಾಕಿ ಮತ್ತೆ ಫ್ರೈ ಮಾಡ್ಕೊತೀನಿ. ಇದನ್ನು ಚಿಕ್ಕದಾಗಿ ಹೆಚ್ಕೊಂಡ್ರೂ ಕೂಡ ಭಾಳ ಚೆನ್ನಾಗಿ, ಬಟ್ ನನಗೆ ಟೈಮ್ ಇರಲಿಲ್ಲ. ನಾನು ನಮ್ಮ ಸ್ಟಾಫಿಗೆ ಒಯ್ದು ಕೊಟ್ಟಿದ್ದೆ, ನಮ್ಮ ಕೊಲೀಗ್ಸ್ಗೆಲ್ಲ. ನಮ್ಮ ಕೊಲೀಗ್ಸ್ ಎಲ್ಲ ಭಾಳ ಇಷ್ಟಪಟ್ಟು ಇದನ್ನು ಮತ್ತೆ ಮಾಡ್ಕೊಂಬನ್ರಿ ಮತ್ತೆ ಮಾಡ್ಕೊಂಬನ್ರಿ ಅಂತ ಹೇಳಿದರು. ಸೆಕೆಂಡ್ ಟೈಮ್ ಹಾಗೆ ಹುರ್ಕೊಂಡು ಹೋಗಿದ್ದೆ, ಫಸ್ಟ್ ಟೈಮ್ ಈ ಥರ ಮಾಡ್ಕೊಂಡು ಹೋಗಿದ್ದೆ. ಅದಕ್ಕೆ ಮತ್ತೆ ಮಾಡೋಣ ಅಂತ ಮಾಡಿದೆ, ಟೈಮ್ ಇರಲಿಲ್ಲ ಅಂತಂದು ಹೇಳಿ ನಾನು ಹಾಗೆ ಜಜ್ಜಿ ಜಜ್ಜಿ ಹಾಕ್ತಾಯಿದ್ದೀನಿ. ಜಜ್ಜಿದ್ರು ಕೂಡ ಚಿಕ್ಕ ಚಿಕ್ಕ ಪೀಸ್ ಬಂದರೆ ಬೇಗ ಫ್ರೈ ಆಗುತ್ತೆ ಮತ್ತು ಅದು ಭಾಳ ರೋಸ್ಟಾಗಿ ಕ್ರಿಸ್ಪಿ ಆಗ್ತವೆ. ಅದ್ರ ಸಂಬಂಧ ನೀವು ಬೇಕಂದ್ರೆ ಹೆಚ್ಕೋಬೋದು, ಇಲ್ಲಾಂದ್ರೆ ಚಿಕ್ಕ ಚಿಕ್ಕದಾಗಿ ಜಜ್ಕೋಬೋದು. ನಾನು ಇದನ್ನು ಜಜ್ಜಿಬಿಟ್ಟು ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಹಿಂಗೆ ಹುರಿತಿದೆ ಹುರಿದಿದೆ ಅಂತಂದೇಳಿ ಗೊತ್ತಾದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕ್ಕೊಂಡ್ಬಿಟ್ಟು ಇದನ್ನು ಗ್ಯಾಸ್ ಫ್ಲೇಮ್ ಬಂದ್ ಮಾಡಿಬಿಟ್ರೆ ಬಹಳ ಚೆನ್ನಾಗಿರ್ತವೆ ತಿನ್ನೋಕೆ ತಿನ್ಲಿಕ್ಕೆ ಸ್ನ್ಯಾಕ್ಸ್. ನಾನು ಹೀಗೆ ಒಂದು ಸಲ ನಮ್ಮ ಮನೆಗೆ ಹುರಿದಿಟ್ಟಾಗ ಯಾರೋ ಒಬ್ಬರು ನಾನ್ ವೆಜ್ ತಿನ್ನೋರು ಬಂದರೆ ಅವ್ರು ಹೇಳಿದರು, ಫಿಶ್ ಫ್ರೈ ಇದ್ದಂಗೆ ಐತಿ, ಫಿಶ್ ತಿಂದಂಗೆ ಅನ್ಸುತ್ತೆ, ತುಂಬ ಚೆನ್ನಾಗೈತಿ, ಇದನ್ನು ನೀವು ಹಾಳು ಮಾಡದೆ ಎಷ್ಟು ಚೆನ್ನಾಗಿ ಇದನ್ನೊಂದು ಸ್ನ್ಯಾಕ್ಸ್ ಆಗಿ ಪರಿವರ್ತನೆ ಮಾಡಿದಿರಲ್ಲ ಅಂತ ಹೇಳ್ತಾಯಿದ್ರು. ಈ ಥರದ್ವೆಲ್ಲ ಏನೋ ಒಂದು ಕಂಡುಹಿಡಿಬೇಕು, ಒಂದು ತಿನ್ನಬೇಕು ಅಂತಂದರೆ ಆ ಥರ ಎಲ್ಲ ಪ್ರಶಂಸೆ ಸಿಗಬೇಕು ಅಂತಂದ್ರೆ ಈ ಥರದ್ದೊಂದು ಏನಾರ ಒಂದು ಮಾಡ್ಕೊಂಡು ತಿನ್ನಬೇಕು. ಹಾಗೆ ಈಗ ಚೆನ್ನಾಗಿ ಫ್ರೈ ಆಗಿತ್ತಲ್ಲ, ನಾನು ಲಾಸ್ಟಿಗೆ ನಾನು ಇದು ಉಪ್ಪು ಹಾಕ್ಕೋತಾ ಇದ್ದೀನಿ. ಬೇಕಂದರೆ ನೀವು ಚಾಟ್ ಮಸಾಲ ಅದೆಲ್ಲ ಇದ್ದರೆ ಚಾಟ್ ಮಸಾಲಾನೂ ಹಾಕ್ಕೋಬೋದು. ನಾನು ಬರೀ ಇಲ್ಲಿ ಉಪ್ಪು ಮತ್ತು ಅಚ್ಚ ಖಾರದ ಪುಡಿನ ನಾನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಬಂದ್ ಮಾಡಿಬಿಟ್ರೆ ಒಳ್ಳೆ ಸ್ನ್ಯಾಕ್ಸು ಭಾಳ ಚೆನ್ನಾಗಿರ್ತೈತಿ. ಟೇಸ್ಟ್ ಕ್ರಿಸ್ಪಿಯಾಗಿಯೂ ಇರ್ತೈತಿ ಮತ್ತು ಸಾಫ್ಟಾಗಿದ್ದರೂ ಕೂಡ ಅದೊಂಥರ ಡಿಫ್ರೆಂಟ್ ಟೇಸ್ಟ್. ನೀವೆಲ್ಲ ಮಾಡ್ಕೊಂಬಿಟ್ಟು ಹೇಗಿತ್ತು ಅಂತಂದು ಹೇಳಿ ಕೇಳಿರಿ. ನೆಕ್ಸ್ಟ್ ಟೈಮ್ ನೀವು ಹಲಸಿನ ಹಣ್ಣು ತಗೊಂಬಂದಿದ್ರೆ ಹಲಸಿನ ಬೀಜ ವೇಸ್ಟ್ ಮಾಡದೆ ಈ ಥರ ಒಂದು ಮಾಡ್ಕೊಂಡು ತಿಂದು ನನಗಾದರೂ ಕಮೆಂಟ್ ಮಾಡಿ ನೀವು ಹೇಗಿತ್ತು ಅಂತಂದೇಳಿ. ಇಲ್ಲ ಅಂತಂದ್ರೆ ಹಲಸಿನ ಹಣ್ಣು ತಂದಿಲ್ಲ ಅಂತಂದ್ರೆ ಅಥವಾ ಹಲಸಿನ ಹಣ್ಣು ಮನೇಲಿ ಇತ್ತು ಅಂದರೆ ಯಾಕೆ ತಡ ಮಾಡೋದು, ಮಾಡ್ಕೊಂಬಿಡಿ ಇದನ್ನು ಬೀಜನ ಯೂಸ್ ಮಾಡ್ಕೊಂಡು ಈ ಥರ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಆಗ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಲಸಿನ ಬೀಜ ಈ ಥರನೂ ಮಾಡ್ಬೋದು ಅಂತಂದೇಳಿ ಅವರು ನೋಡ್ಕೊಂಡ್ಬಿಟ್ಟು ಮಾಡ್ಕೊಂಡು ತಿಂತಾರೆ. ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್.